ಆಂಟಿ, ಅಖಿಲ ಆಂಟಿ. ಓ ರಘು, ಚೆನ್ನಾಗಿದ್ದೀಯನಪ್ಪ?
ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಪ್ಪ. ಎಲ್ಲ ಶಾನ್ ಬೊಗ್ರು ಕಾಣಿಸ್ತಾನೆ ಇಲ್ಲ?
ಇಲ್ಲ ಇಲ್ಲ, ನಮ್ಮ ಮಾವನವ್ರಿಗೇನು ಹುಷಾರಿಲ್ಲ. ಸರಸ್ವತಿ ನೀವು ಹೋಗ್ಬಿಟ್ಟು ಹೋಗ್ರಿ, ನೀವು ಹೋದ್ರೆ ನಾನು ಹೋದಂಗೆ ಅಂತಂದ್ಲು, ಅದಕ್ಕೆ ನಾವು ಬಂದ್ರಿ.
ಹ್ಞೂ ಕೂತ್ಕೊಳ್ರಪ್ಪ, ಕೂತ್ಕೊಳ್ರಿ. ಶಾನ್ ಬೊಗ್ರು ಬರ್ತಿದ್ರೆ ಚೆನ್ನಾಗಿರೋದು. ಶಾನ್ ಬೊಗ್ರು ಬಂದರೆ ಫೋನ್ ಮಾಡು ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ನಾನು ಬರ್ತಾರೆ ಅಂತ ಅನ್ಕೊಂಡಿದ್ದೆ.
ಇಲ್ಲ ಅಕ್ಕ, ಅವ್ರು ಬರಲ್ಲ. ಅವರು ಬ್ಯುಸಿ ಆಗೋರೆ. ಅವ್ರದ್ದೇ ಆದ ಸಂಸಾರ ಅಲ್ಲ ಅಕ್ಕ. ಅವ್ರ ಸಂಸಾರನ ಅವ್ರು ನೋಡ್ಕೊಬೇಕು, ನಮ್ಮ ಸಂಸಾರನ ನಾವು ನೋಡ್ಕೊಬೇಕು. ಮದುವೆ ಏನಾದರೂ ಆದರೆ ಬರ್ತಾರೆ.
ಇದೇನಪ್ಪ ಹಿಂಗೆ ಹೇಳ್ತೀಯಾ? ಶಾನ್ ಬೊಗ್ರು ಮೊಮ್ಮಕ್ಕಳ ಮೇಲೆ ಪ್ರಾಣನ ಇಟ್ಕೊಂಡವ್ರೆ, ಮೊಮ್ಮಕ್ಕಳನ್ನ ಬಿಟ್ಕೊಡೋದೇ ಇಲ್ಲ. ನೀನು ನೋಡಿದ್ರೆ ಹಿಂಗೆ ಹೇಳ್ತೀಯಲ್ಲ. ಹಾಂ ಅಪ್ಪ, ಆಗಪ್ಪ. ಚರಣ್ಯ ಅಂಕಲ್ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯನಮ್ಮ?
ಹ್ಞೂ ಅಂಕಲ್, ಚೆನ್ನಾಗಿದ್ದೀನಿ.
ಕೆಲ್ಸಕ್ಕೆ ಹೋಗ್ತೀಯೇನೋ?
ಹ್ಞೂ ಅಂಕಲ್, ಹೋಗ್ತಾ ಇದ್ದೀನಿ ಕೆಲಸಕ್ಕೆ.
ಹೌದಾ? ಸಂಬಳ?
ಇವಾಗ 45 ಬರುತ್ತೆ, ಮುಂದೆ ಮುಂದೆ 70 80 ಲಕ್ಷದವರೆಗೂ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಸರಿನಮ್ಮ, ಸರಿ ಸರಿ. ಇರೋದನ್ನ ಹೇಳ್ಬೇಕಕ್ಕ, ಇಲ್ದಿದ್ದು ಹೇಳ್ಬಾರ್ದು ನಾವು. ನಮ್ಮ ಮಾವನು ನಮ್ಮ ಮನೆ ಕಾರ್ಯಕ್ಕೆ ಯಾವುದಕ್ಕೂ ಬರಲ್ಲ. ಏನೋ ಸಣ್ಣ ಪುಟ್ಟ ಮನಸ್ತಾಪ, ಅದಕ್ಕೆ ಅವ್ರು ಬರಲ್ಲ.
ಶಾನ್ ಬಗ್ರು ಒಬ್ಬರ ಹತ್ರ ಹಂಗೆ ಮನಸ್ತಾಪ ಮಾಡ್ಕೊಂಡವ್ರಲ್ಲೇ, ಅದೆಷ್ಟೇ ಕೆಟ್ಟವರಾಗ್ಲಿ ಬಿಡು, ಅವ್ರನ್ನ ಮಾತಾಡಿಸ್ತಾರೆ. ಯಾಕೆ, ಏನಾಯ್ತು?
ಏನೂ ಇಲ್ಲ ಅಕ್ಕ, ಸುಮ್ಮನೆ ಏನೋ ನಾವೇ ಮಾತಾಡ್ಸೋದು ಬಿಟ್ಬಿಟ್ರಿ. ಸರಸ್ವತಿನೂ ಮಾತಾಡಲ್ಲ, ನಾನು ಮಾತಾಡಲ್ಲ, ಮಾತಾಡ್ಸೋದು ಬಿಟ್ಬಿಟ್ರಿ. ನಮ್ಮ ಮಗಳು ರಾಮು ಜೊತೆಗೆ ಮದುವೆ ಮಾಡ್ಕೊಂಡು, ಅದಕ್ಕೆ ನಮ್ಗೆ ಯಾಕೋ ಮನ್ಸಿಗೆ ಬೇಜಾರಾಗ್ಬಿಟ್ಟು ನಾವೇ ಮಾತಾಡ್ಸೋದು ಬಿಟ್ಬಿಟ್ಟಿದ್ದೀರಿ.
ಓ, ಕಾರುಣ್ಯಾಗ ರಾಮುಗೂ ಮದುವೆ ಆಯ್ತಾ?
ಹ್ಞೂ ಅಕ್ಕ, ಮಾಡ್ಕೊಂಡವ್ರೆ ಅವರೇ. ನಮ್ಗೊಂದು ಮಾತು ಹೇಳಿಲ್ಲ, ಮದುವೆ ಮಾಡ್ಕೊಂಡವ್ರೆ.
ಹ್ಞೂ ಹೋಗ್ಲಿ ಬಿಡಪ್ಪ, ಏನು ಮಾಡೋಕತ್ತದೆ? ಏನು ಬೇರೆಯವ್ರು ನನ್ನ ಮದುವೆ ಆಗಿಲ್ಲಲ್ಲ, ನಿಮ್ಮವ್ರನ್ನೆಲ್ಲ ಇರಲಿ. ನೀನು ಶಾನ್ ಬಗ್ರನ್ನ ಕರ್ಕೊಂಬಂದ್ರೆ ಚೆನ್ನಾಗಿತ್ತೈತಪ್ಪ.
ಹೇಳದ್ನಲ್ಲಕ್ಕ ಬರಲ್ಲ ಅಂತ.
ಬರಲ್ಲ ಅಂತಂದರೆ ನನಗೆ ನಿಮ್ಮ ಮನೆಗೆ ನನ್ನ ಮಗಳನ್ನ ಕೊಡೋಕೆ ಇಷ್ಟ ಇಲ್ಲಪ್ಪ. ಆಂಟಿ, ಯಾಕಂಟಿ ಈ ಥರ ಮಾತಾಡ್ತಾ ಇದ್ದೀರಾ? ಇಲ್ಲಪ್ಪ, ನಾನು ಶಾನ್ ಬೊಗರು ಸಂಬಂಧ ಬೆಳೆಸ್ಬೇಕು ಅಂತ ಆಸೆ ಇಟ್ಕೊಂಡಳು, ಏನೋ ಕಾರಣಾಂತರಗಳಿಂದ ಆಗಲಿಲ್ಲ. ಇವಾಗ ನಿಮ್ಮ ಮುಖಾಂತರನಾದ್ರೂ ಶಾನ್ ಬೊಗ್ರ ಸಂಬಂಧ ಬೆಳೆಸೋಕ್ಕೆ ದಾರಿ ಸಿಕ್ತಲ್ಲ. ಶಾನ್ ಬೊಗ್ರು ನಮ್ಮ ಮನೆಗೆ ಬಂದು ಓದ್ತಾ ಇರ್ತಾರೆ ಅಂತ ಕನ್ಸ್ಕೊಂತಾ ಇದ್ದೀನಿ ನಾನು. ನೀವು ತಗೊಂಡೋಗಿ ಶಾನ್ ಬೊಗ್ರೆ ಬರಲ್ಲ, ಮಾತಾಡಲ್ಲ ಅಂತ ಇದ್ರೆ ಇಲ್ಲಪ್ಪ, ಕ್ಷಮಿಸ್ಬಿಡ್ರಿ ದಯವಿಟ್ಟು. ನಾನು ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡಲ್ಲ, ನಂಗೆ ಇಷ್ಟ ಇಲ್ಲ.
ಇವಾಗ ನಮ್ಮ ಅವನ ಮನೆಗೆಲ್ಲ ಏನು ಕೊಡ್ತಾ ಇರೋದು ನೀವು? ನಮ್ಮ ಮನೆಗೆ ತಾನೇ ಏನು ಕೊಡ್ತಾ ಇರೋದು? ನನ್ನ ಮಗನ ತಾನೇ ಏನು ಕೊಡ್ತಾ ಇರೋದು? ನಾವು ಒಪ್ಪಬೇಕಲ್ಲ. ನಮ್ಮ ಮಾವನ ಕತೆ ಕಟ್ಕೊಂಡು ಏನಾಗ್ಬೇಕು ನಿಮಗೆ? ನನ್ನ ಮಗನಿಗೂ ಗೌರ್ಮೆಂಟ್ ಕೆಲಸ, ಅವನು ಟೀಚರು, ನಿಮ್ಮ ಮಗಳು ಜಾಬ್ ಕೊಡ್ತಾಳೆ, ಇಬ್ಬರು ಚೆನ್ನಾಗೇ ಇರ್ತಾರಲ್ಲ.
ಚೆನ್ನಾಗೇ ಇರ್ತಾರೆ, ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಶಾನ್ ಬೊಗ್ರು ಬಂದರೆ ನಂಗೆ ಚೆನ್ನಾಗಿರ್ತದೆ. ತಾತಂಗೆ ಕೇಳಿದೆ, ತಾತ ಹೇಳಿದ್ರು ನಂಗೆ ಇಷ್ಟ ಇಲ್ಲ, ಆ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರೋದು ಅಂತ ಹೇಳಿದ್ರು. ಇಷ್ಟ ಇಲ್ಲ ಅಂತಂದರೆ ನೀನು ಇಷ್ಟಪಟ್ಟಿದ್ಯಲ್ಲ, ಹೆಂಗಾದ್ರೂ ಮಾಡಿ ನಿಮ್ಮ ತಾತನ ಒಪ್ಸ್ಕೊಂಡು ಕರ್ಕೊಂಬರ್ಬೇಕಾಗಿತ್ತು ನೀನು. ಹಿಂಗಲ್ಲ ತಾತ ಹಂಗೆ ಅಂತ ಹೇಳ್ಬಿಟ್ಟು ಅವತ್ತು ನಿಮ್ಮ ತಾತನ ಬಂದಿದ್ದಾಗ ಈ ಮಹಾರಾಣಿ ಮಾತಾಡಿದ ಮಾತಿಗೆ ನಿಮ್ಮ ತಾತನ ಬೇಜಾರು ಮಾಡ್ಕೊಂಡವ್ರೆ. ಯಾವ ಥರ ಬೇಜಾರು ಮಾಡ್ಕೊಳಲ್ಲ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ.
ಅಲ್ಲ, ನಮ್ಮ ಮಾವನವ್ರು ಏನೇ ತಪ್ಪು ಮಾಡಿದ್ರು ಒಳ್ಳೇದಂಗೆ ಕಾಣಿಸುತ್ತಕ್ಕ ನಿಮಗೆ?
ಒಳ್ಳೆಯವರು ಒಳ್ಳೆಯದನ್ನೇ ಬಯಸೋದಪ್ಪ, ಕೆಟ್ಟದನ್ನ ಬಯಸಲ್ಲ. ಅವ್ರ ಮನೆಗೆ ಬಂದಿದ್ದಾಗ ಈ ಮಹಾರಾಣಿ ಬಾಯಿಗೆ ಬಂದಂಗೆ ಮಾತಾಡಿದ್ಲು. ಅದಕ್ಕೆ ಶಾನ್ ಬಗ್ರ ಮನ್ಸಿಗೆ ಬೇಜಾರಾಯಿತು. ಅವ್ರ ಮನ್ಸು ಆವತ್ತೇ ಕೆಟ್ಟೋಯ್ತು. ಇನ್ನು ಮಾತಾಡೇ ಮಾತಾಡ್ತಾರಪ್ಪ. ನಾನು ನಿಮ್ಮ ಮನೆಗೆ ಬಂದಿದ್ದಾಗ ನನ್ನ ಮಗಳನ್ನ ಮದುವೆ ಮಾಡ್ಕಪ್ಪ ಅಂತ ನಿನ್ನ ಮಗನ ಕೇಳಿದಾಗ, ನಿನ್ನ ಮಗನ ಆಗಲ್ಲ, ನಾನು ನಂಗೆ ಇಷ್ಟ ಇಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನನ್ನ ಮನ್ಸು ಹೆಂಗಿರ್ತೈತಿಲ್ಲ ಹಂಗೆ ಅವ್ರಿಗೂ. ನೋಡ್ರಪ್ಪ, ನೀವು ಏನು ಮಾಡ್ತೀರೋ ಏನೋ ನನಗೆ ಗೊತ್ತಿಲ್ಲ. ಶಾನ್ ಬಗ್ರನ್ನ ಒಪ್ಸಿ ಮನೆಗೆ ಕರ್ಕೊಂಬರ್ರಿ. ನಮ್ಮ ಯಜಮಾನ್ರು ಬರ್ತಾರೆ, ಕೂತ್ಕೊಂಡು ಏನೋ ಮಾತಾಡೋಣ. ನಾನೇ ಏನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಶಾನ್ ಬೊಗ್ರು ಬಂದರೆ ಇನ್ನೂ ಖುಷಿ ಆತೈತೆ ನನ್ನ ಮನಸ್ಸಿಗೆ. ನನ್ನ ಮಗಳನ್ನ ನಿಮ್ಮ ಮಗನ ಕೊಟ್ಟು ಮದುವೆ ಮಾಡ್ತೀನಿ.
ಇಲ್ಲ ಅಕ್ಕ, ಇರೋ ವಿಷಯ ಹೇಳ್ತಾ ಇದ್ದೀನಿ, ನಮ್ಮ ಮಾವನ್ ಬರಲ್ಲ.
ಹಂಗಾದ್ರೆ ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡೋಕ್ಕಾಗಲ್ಲ. ಶಾನ್ ಬೊಗ್ರು ಬರಲಿ, ನಮ್ಮ ಮನೆಗೆ ಕೂತ್ಕೊಳ್ಳಿ, ಆವಾಗ ನಾನೇನು ಕೊಡ್ತೀನಿ. ಸರಿ ಆಂಟಿ, ನಮ್ಮ ತಾತನ ನಾನು ಕೇಳ್ತೀನಿ. ಹ್ಞೂ ಕೇಳೋಗು, ಕೇಳ್ಬಿಟ್ಟು ನಿಮ್ಮ ತಾತನ ಕರ್ಕೊಂಡು ಬಾ. ನಿಮ್ಮ ತಾತನ ಕರ್ಕೊಂಬಾ, ಆಮೇಲೆ ಮುಂದಿನ ಮಾತು ಮಾತಾಡೋಣ.
ಸರಿನಕ್ಕ, ನಾವಿನ್ನು ಬರ್ತೀರಿ.
ಸರಿನಪ್ಪ ರಘು, ದೇವ್ರು ಒಳ್ಳೇದು ಮಾಡಲಿ. ಅಲ್ಲಮ್ಮ, ಯಾಕಮ್ಮ ನೀನು ಹಿಂಗೆಲ್ಲ ಮಾಡ್ತಾ ಇದೀಯಾ? ಆ ಆ ತಾತನ ಬರ್ದಿದ್ರೆ ಏನಂತೆ? ನಾನು ಇರೋದು ತಾತನವ್ರ ಮನೆಗೆಲ್ಲ, ನಾನು ಇರೋದು ಕೈಲಾಸ್ ಜೊತೆಗೆ. ನಾನು ಕೈಲಾಸನ ಇಷ್ಟಪಟ್ಟಿರೋದು. ನೀನು ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ಮಾತಾಡಬೇಡ. ಶಾನ್ ಬಗ್ರು ಬರಬೇಕು. ಶಾನ್ ಬಗ್ರು ಬಂದರೆ ನಿನ್ನ ಆ ಹುಡುಗನ ಕೊಟ್ಟು ಮದುವೆ ಮಾಡ್ತೀನಿ, ಆಯಿತಾ? ಇಲ್ಲ ಅಂತಂದರೆ ಇಲ್ಲ. ನೋಡಮ್ಮ, ಯಾರ್ಯಾರನೋ ತಂದು ನೀವು ಮಧ್ಯೆ ಇಟ್ಟು ಏನೇನೋ ಮಾತಾಡಬೇಡ. ನಾನಿರೋದು ಕೈಲಾಸ್ ಜೊತೆಗೆ, ನಾನು ಹೋಗಿ ಆ ಹಳ್ಳಿಯಲ್ಲಿಲ್ಲ, ಇಲ್ಲೇ ಸಿಟಿನಾಗೆ ಇರೋದು. ನೀನೇನೋ ಮಾತಾಡಿ ನಮ್ಮ ನೆಮ್ಮದಿಯಲ್ಲಿ ಹಾಳು ಮಾಡ್ತೀಯಲ್ಲಮ್ಮ, ಯಾಕಮ್ಮ ನೀನು? ಬಾಯಿ ಮುಚ್ಕೊಂಡು ಇರು ಅಂತ ಹೇಳದ್ನಾ? ಬಾಯಿ ಮುಚ್ಕೊಂಡು ಇರಬೇಕು. ಶಾನ್ ಬೊಗ್ರು ಬರಲಿ, ಶಾನ್ ಬೊಗ್ರು ಮುಂದೆನೆ ಮದುವೆ ಮಾತು ಕತೆ ಕೊಡೋದು ಬಿಡೋದು ತಗೊಳೋದು. ಅರ್ಥ ಮಾಡ್ಕೊಂಡು ಸರಿ, ಇಲ್ಲ ಅಂತಂದ್ರೆ ನಿಂಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ದುರಾಂಕಾರ ಬಿತ್ತು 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 ಏಳು ಮಟ್ಟ ಅಳೆದಕ್ಕೆ ಬೀಳೋದು ನೀನು. ಬಿದ್ದಿದಿ ಅಂದರೆ ತಿರುಗಿ ಎದ್ದೇಳಕ್ಕಾಗಲ್ಲ. ನಿನಗಂತೂ ಯೋಚನೆ ಮಾಡೋ ತಾಳ್ಮೆ ಇಲ್ಲ, ನಮಗೂ ಇಲ್ಲ ತಾಳ್ಮೆ. ನೀನು ದುರಾಂಕಾರಕ್ಕಷ್ಟು ಬೆಂಕಿಕ್ಕ. ನಾನು ಏನು ಮಾತಾಡಿದ್ರು, ನಾನು ಏನು ಮಾಡಿದ್ರು ಎಲ್ಲ ಕೆಟ್ಟದಂಗೆ ಕಾಣಿಸ್ತೈತಲ್ಲ ನಿನಗೆ. ಲೇ, ಅದೆಲ್ಲ ಕತೆ ನಾನು ಕೇಳ್ತಾ ಇಲ್ಲ. ಶಾನ್ ಬೊಗ್ರು ಬರಲಿ, ಆಮೇಲೆ ನಿನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇರೋದು. ನನಗೆ ಶಾನ್ ಬೊಗ್ರು ನೆಂಟಸ್ತಿಗೆ ಬೇಕು. ಶಾನ್ ಬೊಗ್ರು ಇವ್ರ ಜೊತೆಗೆ ಮಾತಾಡಲ್ಲ ಅಂತಂದ್ರೆ ಇವ್ರು ಇನ್ನೆಂತ ಕಿತಾಪತಿ ಮಾಡಿರ್ಬೇಡ. ಹಾಂ, ಏನು ಶಾನ್ ಬೊಗ್ರು ದೇವಲೋಕದಿಂದ ಇಳಿದು ಬಂದ್ಬಿಟ್ಟವ್ರೆ. ಕಾಪಾಡ ಕೊಡ್ತೀನಿ, ಬಾಯಿ ಮುಚ್ಕೊಂಡು ನಡಿಬೇಕು ಒಳಕ್ಕೆ. ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಇಕ್ತು, ನಡಿಯ ಒಳಕ್ಕೆ. ನಾವಿದ್ದೀರಿ ದೊಡ್ಡೋರು, ಮಾತಾಡ್ತೀರಿ, ನಿಂದೇನಿಲ್ಲ ಕ್ಯಾತೆ. ಅತ್ತೆ, ಶಿವಪ್ಪ ತಾತ ಬಂದಿಲ್ಲ? ಬಂದಿಲ್ಲಮ್ಮ. ಕೈಲಾಶ್, ಕೈಲಾಶ್, ಏನು ಚರಣ್ಯ, ನಿಮ್ಮ ತಾತನ ಕರ್ಕೊಂಬರ್ತೀಯಾ? ಹ್ಞೂ, ಇವಾಗ ಹೋಗ್ತಾ ಇದ್ದೀನಿ, ಕರ್ಕೊಂಬರ್ತೀನಿ. ಕರ್ಕೊಂಬರ್ತೀನಿ. ನಮ್ಮ ತಾತನ ಏನಾದರೂ ಮಾಡಿ ಒಪ್ಸ್ಬಿಟ್ಟು ಕರ್ಕೊಂಬರ್ತೀನಿ, ನೀನೇನು ಭಯ ಪಡಬೇಡ. ಹ್ಞೂ ಸರಿ. ನಿಮ್ಮ ತಾತ ಬರಿಲ್ಲ ಅಂದರೆ ನಮ್ಮ ಅಮ್ಮನ ಮದುವೆ ಮಾಡಲ್ಲಂತೆ. ಕರ್ಕೊಂಬರ್ತೀನಿ, ನೀನು ಹೋಗಿ ಒಳಗಡೆ ಹೋಗು. ಬಂದಿಲ್ಲಮ್ಮ, ಶಾನ್ ಬೋಗ್ರು ಬಂದಿಲ್ಲ. ಎಲ್ಲಿಗೆ ಹೋಗಿದ್ದೆ ಸುಪ್ನಾತಿ? ಅವ್ನಿಗೆ ಹೇಳಕ್ಕೆ ನಿಮ್ಮ ತಾತನ ಕರ್ಕೊಂಬಾ, ಇಲ್ಲಾಂದ್ರೆ ನಮ್ಮ ಅಮ್ಮನ ಮದುವೆ ಮಾಡಲ್ಲಂತೆ ಅಂತ ಹೇಳ್ದೆ ತಾನೇ. ಕರ್ಕೊಂಬರ್ಲಿ ಹೋಗು, ಆಮೇಲೆ ಮುಂದಿನ ಮಾತು. ಅತ್ತೆ, ರಘು ಅಂಕಲ್ ಇದ್ದಾರಲ್ಲ, ಅವ್ರದ್ದು ಒಂದು ಸ್ವಲ್ಪ ಕುಚೇಷ್ಟೆ ಜಾಸ್ತಿ. ಕುಚೇಷ್ಟೆ ಅಂದರೆ ಕುಚೇಷ್ಟೆ. ಅವ್ನು ಮಾತಾಡೋದು ನೋಡಿದ್ರೆ ಹಂಗೆ ಅನ್ಸ್ತೈತೆ ಹೇಳಮ್ಮ. ಶಾನ್ ಬೋಗ್ರು ಬರಲಿ, ಆಮೇಲೆ ಮುಂದಿನ ಮಾತುಕತೆ. ನಾನು ಮಾತ್ರ ಶಾನ್ ಬೋಗ್ರು ಬರಲಿಲ್ಲ ಅಂದರೆ ಕೊಡೋದೇ ಇಲ್ಲ. ಏನು ಮಾಡ್ತಾವ ನಮ್ಮ ಮಗು? ಅವನು ಆಟ ಆಡ್ತಾವನೆ. ಹ್ಞೂ, ಸರಿ ಹೋಗಮ್ಮ. ಶಾನ್ ಬೋಗ್ರು ಯಾಕೆ ಇವ್ರು ಕೂಡ ಮಾತಾಡಲ್ಲ? ಹಾಂ, ಸಾವಿತ್ರಿದು ಫೋನ್ ನಂಬರ್ ಐತೆ, ಸಾವಿತ್ರಿಗೆ ಫೋನ್ ಮಾಡ್ತೀನಿ ತಡಿ, ಏನು ಹೇಳ್ತಾಳೆ ನೋಡೋಣ. ಸಾವಿತ್ರಿಗೆ ಫೋನ್ ಮಾಡಿ ವಿಚಾರಿಸಿದ್ರೆ ಎಲ್ಲ ಗೊತ್ತಾಗೈತೆ. ಹಲೋ ಹಲೋ, ಯಾರು? ನಾನಮ್ಮ ಸಾವಿತ್ರಿ, ಅಖಿಲಮ್ಮ. ಓ ಅಖಿಲಮ್ಮ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಮ್ಮ, ನೀವೆಲ್ಲ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅಖಿಲಮ್ಮ? ಏನು ಅಖಿಲಮ್ಮ ಫೋನ್ ಮಾಡಿಬಿಟ್ಟಿದ್ದೀರಾ? ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಫೋನ್ ಮಾಡಿದೆ. ಹೇಳಿ ಅಖಿಲಮ್ಮ. ಇದು ಕೈಲಾಸು ಆಮೇಲೆ ನನ್ನ ಮಗಳು ಒಬ್ಬರನ್ನೊಬ್ರು ಇಷ್ಟಪಟ್ಬಿಟ್ಟವ್ರಮ್ಮ. ಹಾಂ ಹೌದಾ? ಹಾಂ, ಇವತ್ತು ರಘುನು ಕೈಲಾಸು ಇಬ್ಬರು ಮನೆಗೆ ಬಂದಿದ್ರು. ನಾನು ಕೇಳಿದೆ, ಎಲ್ಲಿ ಶಾನ್ಭೋಗ್ರು? ಶಾನ್ಭೋಗ್ರೆ ಬಂದಿಲ್ಲಲ್ಲ, ನೀವು ಬಂದಿದ್ದೀರಿ ಅಂತಂದರೆ ಇಲ್ಲ ಹುಷಾರಿಲ್ಲ ಅಂತ ಒಂದ್ಸರಿ ಹೇಳ್ದ. ಹಾಂ, ಆಮೇಲೆ ಇಲ್ಲ ಅವ್ರು ಬರೋದೇ ಇಲ್ಲ, ಕಾರುಣ್ಯನೂ ರಾಮು ಮದುವೆ ಆಗಿದ್ದಕ್ಕೆ ನಮ್ಗೊಂದು ಸ್ವಲ್ಪ ಮನಸ್ತಾಪ ಬಂದೈತೆ, ಅವರು ನಾವು ಮಾತಾಡಲ್ಲ ಅಂತ ಒಂದ್ಸರಿ ಹೇಳ್ತಾವನೆ. ಇವಾಗ ಕಂಡೀಷನ್ ಆಗಿ ಇಲ್ಲ ಬರಲ್ಲ ಅಂತ ಹೇಳ್ತಾವನೆ. ಅವನ ಕೈಲಾಶ್ ಹೇಳ್ದ, ನಮ್ಮ ತಾತನ ಒಪ್ಸಿ ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ದ. ನನಗೇನೋ ಅನುಮಾನ, ಯಾಕಂದರೆ ಶಾನ್ಭೋಗ್ರು ಯಾವತ್ತೂ ಯಾರ ಮೇಲೂ ಕೋಪ ಮಾಡ್ಕೊಳಲ್ಲ. ಏನಮ್ಮ ವಿಷಯ ಸಾವಿತ್ರಿ? ಅಯ್ಯೋ ಅಖಿಲಮ್ಮ, ಯಾಕೆ ಹೇಳ್ತೀಯ? ರಘು ಸರಿ ಇಲ್ಲ ಅಖಿಲಮ್ಮ, ಸರಿ ಇಲ್ಲ. ನಮಗೆ ನೆಮ್ಮದಿ ಇಲ್ದಿದ್ದಂಗೆ ಮಾಡ್ತಾನೆ ಅಖಿಲಮ್ಮ. ಇವಾಗ ನೀವೇ ಹೇಳ್ರಿ, ಏನೋ ಬೇರೆಯವ್ರನ್ನ ಮದುವೆ ಮಾಡ್ಕೊಂಡವ್ರ? ಕಾರುಣ್ಯ ಆಗಲಿ ರಾಮು ಆಗಲಿ, ಅವರು ಅವ್ರು ಹುಟ್ಟಿದಾಗಿಂದಲೇ ನಾವು ಅವರಿಬ್ರಿಗೂ ಹೆಸರಿಗೆ ಬಿಟ್ಟಿದ್ರಿ, ಕಾರುಣ್ಯದ ರಾಮು, ರಾಮು ಕಾರುಣ್ಯ ಅಂತ. ಅವರು ಇವನು ಒಪ್ಲಿಲ್ಲ ರಘು, ಅದಕ್ಕೆ ಅವರಿಬ್ರು ಮದುವೆ ಮಾಡ್ಕೊಂಬಿಟ್ಟವ್ರು. ನಮಗೆ ಗೊತ್ತೇ ಇಲ್ಲ ಅವರಿಬ್ರು ಮದುವೆ ಆಗಿರೋದು, ಆಮೇಲೆ ಗೊತ್ತಾಯ್ತು ನಮಗೆ. ಇವಾಗ ಇನ್ನೇನು ಮಾಡೋಕತ್ತೈತೆ? ಅವರಿಬ್ರಿಗೂ ಮದುವೆ ಆಗೋಗೈತಲ್ಲ, ಏನು ಮಾಡೋಕತ್ತೈತೆ? ಏನು ಕಟ್ಟಿರೋ ತಾಳಿನ ಕಿತ್ತಾಕತ್ತೈತಾ? ನೀನೇ ಹೇಳು ಅಖಿಲಮ್ಮ. ಅದಕ್ಕೆ ನಮ್ಮ ಮೇಲೆ ಏನು ಕತ್ತಿ ಮಸಿತಾವನೆ ರಘು. ಎಂಥ ಕೆಲಸ ಮಾಡೋನ್ ಗೊತ್ತಾ? ಏನು ಮಾಡ್ದ ಸಾವಿತ್ರಮ್ಮ? ಅಯ್ಯೋ ಎಂಥ ಕೆಲಸ ಮಾಡ್ಬಿಟ್ಟವನ್ ಸಾವಿತ್ರಮ್ಮ. ಏನಾನೋ ಹೆಚ್ಚು ಕಡಿಮೆ ಆಗಿದ್ರೆ ಏನು ಗತಿ? ಹಾಂ, ಇಲ್ಲೆಲ್ಲ ಕಿರಾತಕ್ರಮ ಇರೋದು, ವಯಸ್ಸಾದ ಅಜ್ಜಿರ್ನೂ ಬಿಡಲ್ಲ, ಎಳೆ ಮಕ್ಕಳನ್ನೂ ಬಿಡಲ್ಲಮ್ಮ. ಅಂಥವ್ರು ಇರೋದು ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನಮ್ಮ ಗತಿ? ಹಾಂ ಸಾವಿತ್ರಿ, ನೋಡಕ್ಕಿಲ್ಲಮ್ಮ, ಹಿಂಗೆ ಮಾಡ್ಬಿಟ್ಟವನೆ. ಆ ಭಗವಂತನೇ ಏನೋ ಅವಳಿಗೆ ದಾರಿ ತೋರಿಸ್ತ ಮನೆಗೆ ಬಂದ್ಲು, ಇಲ್ಲ ಅಂತಂದಿದ್ರೆ ಏನು ಗತಿ, ಏನು ಗತಿ ಹೇಳಕ್ಕಿಲ್ಲಮ್ಮ. ಅದಕ್ಕೆ ಅವನ ಸವಾಸನೆ ಬೇಡ ಅಂದ್ಬಿಟ್ಟು ನಮ್ಮ ಅವನು ಕೊಟ್ಟಿರೋ ಮನೆ, ಜಮೀನು, ಕೆಲಸ ಎಲ್ಲ ಕಿತ್ಕೊಂಬಿಟ್ರು. ಎಲ್ಲ ಕಿತ್ಕೊಂಡು ಇವಾಗ ನಮ್ಕ ಅವ್ರಿಗೆ ಏನೇನು ಸಂಬಂಧ ಇಲ್ಲ. ಕೈಲಾಶ್ ಒಂದು ವೇಳೆ ಬಂದು ಕೇಳಿದ್ರು ನಮ್ಮ ಮಾವನು ಹೋಗ್ತಾನೆ ಇಲ್ಲ, ನನಗಂತೂ ಗೊತ್ತಿಲ್ಲ.
ನಿನ್ನೆ ಅಂತೂ ನಮ್ಮ ಮಾವನು ಮೂರ್ನಾಲ್ಕು ಏಟ್ ಹಾಕ್ಬಿಟ್ಟು ರಘುಕ, ಅಷ್ಟು ಕೋಪ ಬಂದ್ಬಿಟ್ಟೈತೆ ನಮ್ಮ ಮಾವನಿಗೆ. ನಾನು ನಿನಗೆ ಫೋನ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ನಿ ಹೇಳು. ಯಾವಾಗೋ ಫೋನ್ ನಂಬರ್ ಇಸ್ಕೊಂಡಿದ್ನಿ, ಒಳ್ಳೆ ಕೆಲಸ ಮಾಡಿದೆ. ಇವನು ಕಟ್ಕೊಂಡಿರೋ ಹೆಂಡ್ತಿಗೆ ಹಿಂಗೆ ಮಾಡ್ದವ್, ನಾಳೆ ಬೆಳಗ್ಗೆ ನನ್ನ ಮಗಳಿಗೆ ತೊಂದರೆ ಮಾಡಲ್ಲ ಅನ್ನೋದು ಏನಮ್ಮ ಗ್ಯಾರಂಟಿ? ಹಾಂ, ಏನು ಗ್ಯಾರಂಟಿ ಹೇಳು? ನಮಗೂ ಇದಕ್ಕೂ ಸಂಬಂಧ ಇಲ್ಲ ಹಾಕಿಲ್ಲಮ್ಮ, ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ರಿ. ದಯವಿಟ್ಟು ನಮ್ಮನ್ನು ಮಾತ್ರ ಈ ವಿಷಯ ಕೇಳಿಬಿಡ್ರಿ. ನೀವು ಹೇಳಿದ್ರು ನಾವು ಬರೋದೇ ಇಲ್ಲ, ನಮಗೆ ಬೇಕಾಗೇ ಇಲ್ಲ. ನಾವು ನಿರ್ಧಾರ ಮಾಡಿಬಿಟ್ಟಿದ್ರಿ, ರಘು ಸಂಬಂಧ ನಮಗೆ ಬೇಕಾಗೇ ಇಲ್ಲ. ಅವ್ನು ಇಷ್ಟ ಬಂದಂಗೆ ಅವ್ನು ಬದುಕೊಂಡ್ಲಿ. ಮನ್ಸಿಗೆ ಬೇಜಾರು ಮಾಡ್ಬಿಟ್ಟವನು ಹಾಕಿಲ್ಲಮ್ಮ ರಘು. ಥು, ಇಂಥ ನೀಚನ ಅಂತ ಅನಿಸ್ತೈತೆ ನಮಗೆ ನೆನ್ಸ್ಕೊಂಡ್ರೆ ಒಂದೊಂದ್ಸತಿ. ಆಯಿತು ಬಿಡಮ್ಮ, ಆಯಿತು ಬಿಡು. ನಾನು ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಕೊಡಲ್ಲ, ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ. ಹ್ಞೂ ಸರಿ ಅಖಿಲಮ್ಮ. ಹ್ಞೂ ಸರಮ್ಮ. ಏ ಚರಣ್ಯ, ಚರಣ್ಯ, ಏನಮ್ಮ? ಲೇ ಬಾರ ಇಲ್ಲಿ ನೋಡು, ಇವಾಗೆ ಫೋನ್ ಮಾಡಿ ಕೈಲಾಸಿನ ಹೇಳ್ಬಿಡು, ನಮ್ಮ ಮನೆಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ಕೊಡಕ್ಕೆ ಹೋಗ್ತಾ ಇಲ್ಲ ಅಂತ ಫೋನ್ ಮಾಡಿ ಅವ್ನಿಗೆ ಹೇಳು. ನಾನು ಮಾತ್ರ ಅವ್ರ ಮನೆಗೆ ಬಿಲ್ಲು ಕೂಲ್ ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ. ಇವಾಗ ತಾನೇ ಒಂದು ಮಾತು ಹೇಳಿದೆ, ಇವಾಗ ಒಂದು ಮಾತು ಹೇಳ್ತಾ ಇದೆಯಲ್ಲಮ್ಮ, ಯಾಕಮ್ಮ ಹಿಂಗಾಡ್ತಾ ಇದೆಯಾ ನೀನು? ಲೇ ಕಿತ್ತೋದಳೆ, ಅವನು ಸರಸ್ವತಿನ ಅವ್ರ ಹೆಂಡ್ತಿನೇ ಕರ್ಕೊಂಡೋಗಿ ಬೆಂಗಳೂರಾಗ ಬಿಟ್ಬಿಟ್ಟು ಬಂದವನವನು ದಾರಿ ತಪ್ಸಕ್ಕೆ. ಅವಳಿಗೇನು ತಿಳಿಯಲ್ಲ ಮಾಡಲ್ಲ, ಅವಳನ್ನೇ ಬಿಟ್ಬಿಟ್ಟು ಊರು ಸೇರ್ಕೊಂಬಿಟ್ಟವನಲ್ಲ, ಇನ್ನ ನಿನ್ನಿನ್ ಸುಮ್ಮನೆ ಬಿಡ್ತಾನೇನೆ? ತಾಳಿ ಕಟ್ಟಿರೋ ಹೆಂಡತಿಗೆ ಆ ಕಾಟ ಕೊಡ್ತಾ ಇರೋನು, ಇನ್ನ ಸೊಸೆ ಕಾಟ ಕೊಡ್ತಿರ್ತಾನ? ಸರಿಲ್ಲಂತೆ ಅವನು, ಸೈಕೋ ಸೈಕೋ ಇದ್ದಂಗಂತೆ ಅವನು. ಇದ್ದಂಗಂತೆ ಅಲ್ಲ, ಸೈಕೋನೇ ಅವನು. ಇಷ್ಟೆಲ್ಲ ಆಟ ಆಡ್ತಾ ಇರೋನು ಸೈಕೋ ನನ್ನ ಮಗನು. ನೋಡಿ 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 ಅವನ ಮನೆಗ ನಾನು ಇನ್ನ ಕೊಡಕತ್ತೈತಾ? ಏನು ಅಗಲತ್ತಾಗೆ ನೀರಿರೋ ಬೈಕ್ ತೆಳಿಲ್ಲ ನಾನು ನಿನ್ನ. ನೋಡೋ, ಬೇಕಾಗಿಲ್ಲ, ಆ ಸೈಕೋ ಜೊತೆಗೆ ಹೇಗಕ್ಕಾಗಲ್ಲ. ಸೈಕೋ ನನ್ನ ಮಗನಿದ್ದಂಗೆ ಅವನು. ಫೋನ್ ಮಾಡಿ ಇವಾಗ ಅವನ್ಕ ಕೈಲಾಸನ್ಕ ಹೇಳು, ನಮ್ಮನೆಗೆ ಯಾವುದೇ ಕಾರಣಕ್ಕೂ ಬರಬೇಡ್ರಿ, ನಮ್ಮನೆಗೆ ಒಪ್ತಾ ಇಲ್ಲ ಅಂತ. ನೀನು ಹೇಳ್ದಂಗೆ ಕೇಳಕ್ಕಾಗಲ್ಲಮ್ಮ, ಬೇಡ ನೋಡು, ಚೆನ್ನಾಗಿರಲ್ಲ. ಚರಣ್ಯ ಹೇಳದ್ ಮಾತು ಕೇಳು. ಸರಿ ಹೇಳ್ತೀನಿ ಬಿಡು. ನೋಡು ಚರಣ್ಯ, ಮುಂದೆ ಪಶ್ಚಾತ್ತಾಪ ಪಡ್ಬೇಕಾತೈತೆ. ಯಮ್ಮನ ಎತ್ರ ಒಂದು ಮಾತು ಕುಂತ್ರ ಒಂದು ಮಾತು ಮಾತಾಡಿದ್ರೆ ಅವ್ನು ಸೈಕೋ ಆದ್ರೆ ನನ್ಗೇನಾಗಬೇಕು? ನಾನಿರೋದು ಕೈಲಾಸ್ ಜೊತೆಗೆ, ನಾವಿಲ್ಲಿ ಮನೆ ಮಾಡ್ಕೊಂಡು ಆರಾಮಾಗಿರ್ತೀರಿ. ಅವನೇನು ಇಲ್ಲಿಗೆ ಬರ್ತಾನ? ಈಗ ಮುಂದೊಂದು ಕತೆ. ಅಮ್ಮ ಮೌ, ಅಮ್ಮ ಮೌ.
ಇದೇನಿದೆ, ನನ್ನ ಹೊಟ್ಟೆ ಇರಲಿಲ್ಲ, ಇವತ್ತು ಹೊಟ್ಟೆ ಬಂದ್ಬಿಟ್ಟದೆ. ಅಯ್ಯೋ, ಏನೋ ತಿನ್ನಬಾರ್ದು ತಿಂದ್ಬಿಟ್ಟವಳೆ, ಅದಕ್ಕೆ ಹೊಟ್ಟೆ ಊದ್ಕೊಂಬಿಟ್ಟದೆ. ಎಂಥ ಕತೆ ಆಗೋಯ್ತು. ಲೇ ಪಂಡಿತರ ಹತ್ರ ಬೇದಿಗೆ ಕಣೆ ಏನಂತ ಅನ್ಕೊಳ್ಳೇನಿ, ಬೇದಿ ಆಗಿ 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 ಹೊಟ್ಟೆ ಸಣ್ಣ ಆಗ್ತದೆ. ಲೇ ಸ್ನೇಹಿ, ಯಾಕೆ ಹೊಟ್ಟೆ ಊದ್ಕೊಂಡದೆ?
ಏ ಬಸ್ರಿ ನಾನು.
ನಿನ್ನೆ ಎಲ್ಲ ಚೆನ್ನಾಗಿ ಇದ್ದೆ, ಇವಾಗ ರಾತ್ರಿಯಿಂದ ಈಚೆಗೆ ಬುಸ್ರಿ ಆಗೋಗ್ಬಿಟ್ಟ. ಒಂದೇ ದಿನಕ್ಕೆ ಹೊಟ್ಟೆ ಇಷ್ಟು ಬೆಳೆದ್ ಬಿಡ್ತದಾ?
ಅಯ್ಯೋ ಮುಂಚೆನೇ ನಂಗೆ 3 ತಿಂಗಳು ಆಗಿತ್ತಪ್ಪ, ಇವಾಗ 6 ತಿಂಗಳು.
ಓ, ಮುಂಚೆ 3 ತಿಂಗಳು, ಇವಾಗ 6 ತಿಂಗಳು. ಹ್ಞೂ ಸರಿ ಬಿಡು. ನಾನು ಯಾಕೋ ಹೊಟ್ಟೆ ಊದ್ಕೊಂಬಿಟ್ಟದೆ, ಏನೋ ರೋಗ ಈಗ ಬಂದ್ಬಿಡ್ತೇನೋ ಅಂತ ಅನ್ಕೊಂಡೆ ನಾನು. ಓ, ಇವಾಗ ಬಸ್ರಿನಾ ನೀನು?
ಹ್ಞೂ.
ಬಸ್ರಂಚಾಗ ಚೆನ್ನಾಗಿ ಕೆಲಸ ಮಾಡ್ಬೇಕಂತೆ. ಹ್ಞೂ, ಬಾಣಂತಾಗ ರೆಸ್ಟ್ ತಗೊಬೇಕಂತೆ. ನಡಿ ನಡಿ, ತೋಟದ ಹತ್ರಕ್ಕೆ ನಡಿ, ಕೆಲಸ ಮಾಡಿ ನಡಿ.
ಇಲ್ಲಪ್ಪ, ನನ್ನ ಕೈಲಾಗಲ್ಲ. ಕುಂತ್ರೆ ಬೆನ್ನೋವು, ನಿಂತ್ರೆ ಕಾಲು ನೋವು, ತಿಂದ್ರೆ ಕೈ ನೋವು, ನೋಡಿದ್ರೆ ಕಣ್ಣು ನೋವು, ಕೇಳಿಸ್ಕೊಂಡ್ರೆ ಕಿವಿ ನೋವು, ಮಾತಾಡಿದ್ರೆ ಬಾಯಿ ನೋವು, ವಾಸನೆ ತಕೊಂಡ್ರೆ ಮುಕ್ಕು ನೋವು.
ಇಷ್ಟೆಲ್ಲ ನೋವುಗ್ಲಿಕ್ಕೊಂಡು ಇನ್ನಾ ಬದುಕಿದೆಯಲ್ಲ ಸ್ನೇಹಿ, ನೆಗದು ಬಿದ್ದೋಗ್ಬಿಡೆ. ಹ್ಞೂ, ನೆಗದು ಬಿದ್ದೋಗ್ಬಿಡು. ಪಾಪ, ಇಷ್ಟೆಲ್ಲ ನೋವಿಕೊಂಡು ಎಷ್ಟು ತಡ್ಕೊಂತ ಇದೀಯ ನೀನು. ನಂಗೆ ನೀನು ನೋಡಿದ್ರೆ ಹೊಟ್ಟೆನೇ ಉರಿತದೆ. ನೆಗದು ಬಿದ್ದೋಗೆ, ನೆಗದು ಬಿದ್ದು ಹೋಗ್ಬಿಡು. ಇಲ್ಲ ಮಣ್ಣು ಮಾಡ್ಬಿಟ್ಟು ಅಥವಾ ತಿಥಿ ಮಾಡ್ಬಿಟ್ಟು ಊರೆಲ್ಲರಿಗೂ ಊಟ ಹಾಕ್ಸ್ಬಿಡ್ತೀನಿ. ಹ್ಞೂ, ಅದೇನೋ ಇನ್ನೊಂದ್ಸತಿ ಹೇಳೆ ಸ್ನೇಹಿ. ಕುಂತ್ರೆ ಕುಂಡಿ ನೋವು, ಎದ್ರೆ ಬೆನ್ನೋವು, ತಿಂದ್ರೆ ಕೈ ನೋವು, ನಿಂತ್ರೆ ಕಾಲು ನೋವು, ಕೇಳಿಸ್ಕೊಂಡ್ರೆ ಕಿವಿ ನೋವು, ನೋಡಿದ್ರೆ ಕಣ್ಣು ನೋವು, ವಾಸನೆ ತಗೊಂಡ್ರೆ ಮುಕ್ಕು ನೋವು, ಮಾತಾಡಿದ್ರೆ ಬಾಯಿ ನೋವು. ಹ್ಞೂ.
ಹ್ಞೂ, ಅದೇ ಅದಕ್ಕೆ ರೆಸ್ಟ್ ತಕೊಂತ ಇದ್ದೀನಿ. ಡಾಕ್ಟ್ರ್ ಹೇಳವ್ರೆ ರೆಸ್ಟ್ ತಗೊಬೇಕು ಅಂತ. ಅದಕ್ಕೆ ಅಲ್ಲ ನಾನು ಊರಿಂದ ಇಲ್ಲಿಗೆ ಬಂದಿದ್ದು.
ಓ, ಹಂಗೆ ಹಂಗೆ, ಸರಿ ಸರಿ. ಏನೇನು ತಿನ್ಬೇಕಂತ ಹೇಳೋನೆ ಡಾಕ್ಟ್ರು?
ಹಣ್ಣು ಹಂಪ್ಲು ಡ್ರೈ ಫ್ರೂಟ್ಗಳು ಎಲ್ಲ ತಿನ್ಬೇಕು ಅಂತ ಹೇಳೋಣ.
ಸರಿ, ನಾನು ತತ್ತೀನಿ ಬಿಡು ಹಣ್ಣು ಹಂಪ್ಲುಗಳೆಲ್ಲ. ಹಣ್ಣು ಹಂಪ್ಲುಗಳು ತಕೊಂಬರ್ತೀನಿ, ಇಲ್ಲೇ ಇದೆ.
ತಕೊಂಬೋಗು ತಕೊಂಬೋಗು. ಹ್ಞೂ, ತಿಂತೀನಿ ಹೋಗಿ ತಿಂತೀನಿ. ನನ್ನ ಫೋನ್ಗೆ 10,000 ಹಾಕೋಣ. ಈ ವಾರ ಕೇಳ್ಕೊಂಡು ಇನ್ನೂ 10,000 ಕೇಳ್ತೀನಿ. ಅಮ್ಮ ಅಮ್ಮ, ಏನೇ ಏನು ಹೇಳು? ಇದೇನ್ಲೇ ಹೊಟ್ಟೆ ಇಷ್ಟು ಮುಂದಕ್ಕೆ ಬಂದ್ಬಿಟ್ಟದೆ? ಅಲ್ಲಿದ್ದಾಗ 3 ತಿಂಗಳು, ಇಲ್ಲಿಗೆ ಬಂದಮೇಲೆ 6 ತಿಂಗಳು. ನೀನು ಬಂದು 3-4 ದಿವಸ ಆಯ್ತಲ್ಲ, ಅವಾಗ 2 ತಿಂಗಳಾಗೋಗುತ್ತೆ. ಇಲ್ಲಮ್ಮ, ಅಲ್ಲಿದ್ದಾಗ 3 ತಿಂಗಳು, ಇಲ್ಲಿಗೆ ಬಂದಮೇಲೆ 6 ತಿಂಗಳು. ಹೌದಾ? ಸರಿ ಬಿಡು, 6 ತಿಂಗಳಾದ್ರೆ ಹೊಟ್ಟೆ ಇಷ್ಟಪ್ಪ ಇದ್ದೇ ಇರ್ತದೆ. ಏನು ಹೇಳ್ಕೋಗಿದ್ದು? ಏನಂತ ತಿನ್ಬೇಕನ್ಸ್ತದ? ಚಕ್ಲಿ ನಿಪ್ಪಟ್ಟು ರವೆ ಉಂಡೆ ಏನಾದರೂ ಮಾಡ್ಕೊಳಮ್ಮ, ತಿನ್ಬೇಕನ್ಸ್ತದೆ. ಹ್ಞೂ, ಮಾಡ್ಕೊಡ್ತೀನಿ, ಹೇಳ್ತೀನಿ. ನಿಮ್ಮ ತಾತನ ಕೇಳಿ ಕೇಸರಿ ತರ್ಸ್ಕೊಡ್ತೀನಿ. ರಾತ್ರಿ ಹೊತ್ತು ಹಾಲಕ್ಕೆ ಹಾಕೊಂಡು ಕುಡಿ, ಮಗು ಬೆಳ್ಳಗುತ್ತದೆ ಚೆನ್ನಾಗಿ. ಹ್ಞೂ, ತರ್ಸ್ಕೊಡಮ್ಮ. ಹ್ಞೂ, ತರ್ಸ್ಕೊಡ್ತೀನಿ ಹೇಳುವ. ಏನನ್ನ ತಿನ್ಬೇಕಂದ್ರೆ ಹೇಳುವ, ಎಲ್ಲ ಮಾಡ್ಕೊಡ್ತೀನಿ, ತಿನ್ನಿ ಅಂತೆ ಬಸ್ರಂಗ್ಸು. ನೋಡು, ಶೈತಾನಕ ನಿಂಕಿನ ಮುಂದ್ಗ ಮದುವೆ ಆಗಿದ್ದು, ಅವಳಿಗೆ ಆಗ್ಬೇಕಾಗಿದ್ದಿದ್ದು ಮಗು ನಿಂಕಾಗತ್ತೆ. ಏನು ಮಾಡೋಕ್ಕಾಗಲ್ಲ, ದೂರದ ಫಲ ಒಬ್ಬೊಬ್ರಿಗ, ಹತ್ರದ ಫಲ ಒಬ್ಬೊಬ್ರಿಗ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅವಳು ಒಳ್ಳೆಯವಳು ಪಾಪ, ನಾನು ಕೆಟ್ಟವಳು ಅದಕ್ಕೆ. ಅಯ್ಯೋ, ನಿಧಾನವಾಗಿ ಆಗಲಿ ಬಿಡೆ. ಇವಾಗ ನಿಂಗೆ ಆಗಲ್ಲ, ನಿನ್ನ ಬಾಣಂತನ ಮುಗಿಸಿದ್ರೆ ಅವಳು ಅಷ್ಟೊತ್ತಿಗೆ ಆಗಲಿ. ಇಬ್ಬರಿಗೂ ಒಂದೇ ಕಿತ್ತ ಬಾಣಂತನ ಮಾಡೋಕ್ಕಾಗಲ್ಲ. ಸರಿ, ರವೆ ಉಂಡೆ ಮಾಡ್ಕೊತೀನಿ ಇರು. ತುಪ್ಪನಷ್ಟು ಜಾಸ್ತಿ ಹಾಕಮ್ಮ. ಹ್ಞೂ, ಹಾಕ್ತೀನಿ.
ಮುಂದುವರಿಯುವುದು.